ಭಾಳಷ್ಟು ಡಿಸ್ಟಿಕಲ್ಲಿ ಒಪ್ ಸಮಸ್ಯೆಗಳಿದೆ ಭಾಳಷ್ಟು ಖಾತಗಳು ಆಗಿಲ್ಲ ಭಾಳಷ್ಟು ಎಂಕ್ರೂಜ್ಮೆಂಟ್ ಇತ್ತು ಆ ಟ್ರೈಲ್ ಬೇಸಿಕಲ್ಲಿ ಬೆಳಗಾಮಲ್ಲಿ ನಾವು ಒಫ್ ಅದಲತ್ ಅಂತ ಮಾಡಿದ್ವಿ ಅದರಲ್ಲಿ ನಮ್ಗೆ ಎಪ್ಪತ್ತು ಪರ್ಸೆಂಟ್ ಸಮಸ್ಯೆನ ಕಾರಣಕ್ಕೆ ಎಲ್ಲಾ ಡಿಸ್ಟಿಕ್ ಅಲ್ಲಿ ನಾವು ಒಫ್ ಅದಲತ್ ಅಂತ ತೀರ್ಮಾನ ಮಾಡಿ ಇವತ್ತು ಬೀದರಿಂದ ಚಾಲನೆ ಕೊಟ್ಟಿದ್ದೀವಿ ಇದು ಒಫ್ ಆಸ್ತಿ ಸರ್ಕಾರ ಕೊಟ್ಟಿದ್ದಿಲ್ಲ ರೆವೆನ್ಯೂ ಡಿಪಾರ್ಟ್ಮೆಂಟ್ ಆಸ್ತಿ ಅಲ್ಲ ಇದು ಕೊಟ್ಟಿರೋದು ದಾನಿಗಳು ಯತ್ನಾಲ್ವ ಮತ್ತೆ ಅರ್ಥ ಮಾಡ್ಕೊಳ್ಬೇಕು ಇದು ಸರ್ಕಾರ ಕೊಟ್ಟಿದ್ರೆ ಸರ್ಕಾರ ವಾಪಸ್ ತಗೊಳ್ಳೋದು ಪ್ರವೇಶ ಇದೆ ಹೇಳ್ರಿ ನಾನು ಕೇಳ್ಬೇಕು ನೀವು ಇದು ಸ್ವಂತ ಇದು ಯಾವ್ದು ಸರ್ಕಾರ ಕೊಟ್ಟಿದ್ರೆ ಸರ್ಕಾರಕ್ಕೆ ವಾಪಸ್ ತಗೊಳ್ಳೋದು ಅವ್ರಿಗೆ ಪ್ರಾವಿಷನ್ ಇದೆ ಇದು ಸರ್ಕಾರ ಏನು ಕೊಟ್ಟಿಲ್ಲ ಇದು ದಾನಿಗಳು ದಾನಿಗಳು ಸಮಾಜಕ್ಕೆ ಒಳ್ಳೇದಾಗ್ಲಿ ಬಡವರಿಗೆ ಒಳ್ಳೇದಾಗ್ಲಿ ಅಂತ ದಾನಿಗಳು ಕೊಟ್ಟಿರೋದು ಎಲ್ಲ ಒಟ್ಟಾಗಿ ಸೇರಿ ಮೂವತ್ತು ಏಳು ಸಾವಿರ ಎಕರೆ ನಮ್ಮ ರಾಜ್ಯದಲ್ಲಿರೋದು ಅದರಲ್ಲಿ ನಾಲ್ಕು ನಾಲ್ಕು ಸಾವಿರದ ಐನೂರ ಎಪ್ಪತ್ತು ಎಕರೆ ಎಂಕ್ರೋಜ್ಮೆಂಟ್ ಆಗಿದೆ ಇಡೀ ರಾಜ್ಯದಲ್ಲಿ ಆ ಕಾರಣಕ್ಕೆನೇ ನಾವು ಇದು ಒಫ್ ಅದಾಲತ್ ಮಾಡ್ತಾ ಇರೋದು ನಮ್ಮ ಆಸ್ತಿ ಹೋಗಿರೋದು ಎತ್ನಾಲ್ ಅವ್ರ ಎತ್ನಾಲ್ ಅವರಿಗೆ ಬಹಳ ಕಾನೂನು ಗೊತ್ತಿದೆ ಅಂತ ತಿಳ್ಕೊಂಡಿದೆ ಬಹಳ ಬುದ್ಧಿವಂತರು ಅಂತ ತಿಳ್ಕೊಂಡಿದೆ ಈ ಒಫ್ ಫಿಫ್ಟಿ ಸಿಕ್ಸಲ್ಲಿ ನೈರು ಇರುವಾಗ ಒಫ್ಟ್ಯಾಕ್ ಆಗಿದೆ ಇದು ದಾನಿಗಳು ಕೊಟ್ಟಿರೋದು ಆಸ್ತಿ ಯಾವ ಸರ್ಕಾರ ಕೊಟ್ಟಿದ ಆಸ್ತಿ ಅಲ್ಲ ಯತ್ನಾಲ್ ಅವರು ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಯಾರು ಪತ್ರ ರೀ ಹೆಂಗ್ ರದ್ದು ಮಾಡಿ ರದ್ದು ಮಾಡೋಕ್ಕಾಗ್ತದೆ ಹೆಂಗ್ ಸಾಧ್ಯ ರದ್ದು ಮಾಡೋಕ್ಕಾಗ್ತದೆ ಯಾಕೆ ಹಾಂಡಿರೋದು ಮಾಡ್ತಾರೆ ಈಗ ಸರ್ಕಾರ ಕೊಟ್ಟಿದ್ರೆ ಜಗ ವಾಪಸ್ ಕೇಳೋದ್ರಲ್ಲಿ ನಾನು ಅರ್ಥ ಇದೆ ಅದಲ್ಲಿ ಇದು ದಾನಿಗಳು ಕೊಟ್ಟಿರೋದು ಯಾರೋ ಅವರು ರಿಲೇಷನ್ ಇದ್ದು ಪಾಪ ಅವ್ರ ಹೆಂಡ್ತಿ ಕಡೆಯವರು ಇರ್ತಾರೆ ತಂದೆ ಕಡೆಯವ್ರು ಇರ್ತಾರೆ ಅದೆಲ್ಲ ಇದ್ದೂ ದ ನಮ್ಮ ದಾನ ಮಾಡಿರೋದು ಒಫ್ಗೋಟ್ಗೆ ಡೊನೇಟ್ ಮಾಡಿರೋದು ಏನಕ್ಕೆಂದರೆ ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತ ಕೊಡುವಾಗ ಏನು ಮಾಡ್ತಾರೆ ಕಂಡೀಷನ್ ಆಗ್ತಾರೆ ವಫ್ ಕ್ಯಾರ್ಗೆ ನಾವು ಕೊಡಬೇಕಾದ್ರೆ ಅವರು ದಾನಿಗಳು ಯಾರು ಕೊಟ್ಟಿದ್ದಾರೆ ಆ ಕಂಡೀಷನ್ ಆಗ್ತಾರೆ ಯಾವ ಪ್ರಪೋಸ್ಗೆ ನಾವು ಯೂಸ್ ಮಾಡಬೇಕಂತ ಎಜುಕೇಷನ್ ಪರ್ಪೋಸ್ ಯೂಸ್ ಮಾಡಬೇಕು ಮ ಖಬ್ರಸ್ತಾನ್ಗೆ ಯೂಸ್ ಮಾಡಬೇಕು ಮ ಈದ್ಗಾ ಮೈದಾನ್ಗೆ ಯೂಸ್ ಮಾಡಬೇಕು ಮಸೀದಿಗೆ ಕೊಡಬೇಕಂತ ಆ ದಾನಿಗಳು ಒಫ್ ಮಾಡುವಾಗ ಕಂಡೀಷನ್ ಆಗ್ತಾರೆ ಇಂಥದಕ್ಕೆ ಯೂಸ್ ಮಾಡಬೇಕಂತ ಅದೇ ಹೇಳ್ದಲ್ಲೆಲ್ಲ ನನ್ನೆ ನೆನ್ನೆ ಅವ್ರು ಹೇಳಿದ್ ನಾನೇ ನಂದೆ ಅವ್ರ ತಂದೆ ಆಸ್ತಿನೂ ಅಲ್ಲ ನನ್ನ ತಂದೆ ಆಸ್ತಿನೂ ಅಲ್ಲ ಇದು ಜನ ದಾನಿಗಳು ದಾನ ಮಾಡಿರೋದು ಆಸ್ತಿಗಳು ಇದು ಅದೇನಾಗಿದೆ ಅವ್ರಿಗೆ ರಾಜಕೀಯಲ್ಲ ಅವ್ರಿಗೆ ಮುಸಲ್ಮಾನ್ ಬಗ್ಗೆ ಮಾತಾಡಿದ್ರೆ ಬೇರೆಯವ್ರು ಖುಷಾಗ್ತಾರೆ ಅಂತ ಇನ್ನೆಲ್ಲ ಮಾಡ್ತಾ ಮಾಡ್ತಾ ಇರ್ತಾರೋದು ಅವ್ರಿಗೆ ಬರೀ ರಾಜಕೀಯ ಅವ್ರಿಗೆ ಅವ್ರಿಗೆ ಯಾವ ಹಿಂದೂನು ಬೇಕಾಗಿಲ್ಲ ಯಾವ ಮುಸಲ್ಮಾನು ಬೇಕಾಗಿಲ್ಲ ಒಳ್ಳೆ ಕೆಲಸ ಅಭಿವೃದ್ಧಿ ಕೆಲಸ ಮಾಡಕ್ಕೆ ಒಳ್ಳೆ ಒಳ್ಳೆ ಯಾರು ನಾವೇನಿಗೆ ಪಾಕಿಸ್ತಾನ ಸ್ವಾತಂತ್ರ್ಯ ನಾವು ತಂದಿರೋದು ಹಾ ಬಿಜೆಪಿಯವ್ರು ಏನು ಸ್ವಾತಂತ್ರ್ಯ ತರಕ್ಕೆ ಬಿಜೆಪಿಯವ್ರು ಏನು ಮಾಡಿದಾರೆ ಇತಿಹಾಸ ಇದೆ ಅದು ಸ್ವಾತಂತ್ರ್ಯ ತರಕ್ಕೆ ಯಾರ ಜೊತೆ ಬಿ ಜೆ ಪಿ ಅವ್ರು ಇದ್ದರು ಆರ್ ಎಸ್ ಎಸ್ ಅವ್ರು ಯಾರ ಜೊತೆ ಇದ್ದರು ಇತಿಹಾಸ ಇದೆಯಾ ಅದು ಏನು ಹೇಳಿ ಈ ದೇಶ ನಮ್ಮದು ರೀ ನಮ್ಮ ದೇಶ ಇದು ಅದೇ ನಾವು ಡಿ ಸಂತಲ್ಲ ನಮ್ಮ ಬೇ ನಮ್ಮ ಅಭಿಪ್ರಾಯ ನಾವು ಹೇಳಿದ್ದೀವಿ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ ತೀರ್ಮಾನ ಮಾಡಬೇಕಾಗಿ ಯಾರು ನಿನ್ನೆ ಪರಮೇಶ್ವರು ಹೇಳಿಕೆ ಕೊಟ್ಟಿದ್ದೀವಿ ಪರಮೇಶ್ವರ್ ಅವ್ರ ಅಭಿಪ್ರಾಯ ಹೇಳಿದ್ದಾರೆ ರಾಜಣ್ಣ ಅವರು ಅವ್ರ ಅಭಿಪ್ರಾಯ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ ಅವ್ರ ಅಭಿಪ್ರಾಯ ಹೇಳಿದ್ದಾರೆ ಎಂ ಬಿ ಪಾಟೀಲ್ ಅವ್ರ ಅಭಿಪ್ರಾಯ ಹೇಳಿದ್ದಾರೆ ನಾನು ರಹೀಮ್ ಖಾನು ನಮ್ಮ ಅಭಿಪ್ರಾಯ ಹೇಳಿದ್ದೀವಿ ಅಂದರೆ ತೀರ್ಮಾನ ಯಾರು ಮಾಡೋರು ಹೈಕಮಾಂಡ್ ನಮ್ಮ ಪಕ್ಷ ಹೈಕಮಾಂಡ್ ದರ್ಶನ್ ಆಯಿತು ಶಿಕ್ಷೆ ಅವರು ಜೈಲಲ್ಲಿದ್ದಾರೆ ಈಗ